ಯತ್ನಾಳು ನಮ್ಮವರೇ, ವಿಜೇಂದ್ರ ಅವರು ನಮ್ಮವರೇ, ಎಲ್ಲರೂ ನಮ್ಮವರೇ, ಗೊತ್ತಾಯ್ತಾನೆ. ಈ ಮನಭೇದ ಅಂತಕ್ಕಂಥದ್ದು ವಿಚಾರ ಭೇದ ಆಗಂಗಿಲ್ಲ ಅಷ್ಟೇ. ಮನಭೇದ ಇರ್ಬೋದು, ಮನಸ್ಸಿನಲ್ಲಿ ಭೇದಗಳಿರ್ಬೋದು, ಎಲ್ಲರಿಗೂ ಇತ್ತು ಆ ಥರದ್ದು, ಯಾರಿಗಿರಲಿಲ್ಲ? ನೆಹರು ಬಗ್ಗೆ ಪಟೇಲರ ಮಧ್ಯದಲ್ಲಿ ಇತ್ತು, ಗೊತ್ತಾಯ್ತಾನೆ. ಅಂಬೇಡ್ಕರ್ ಮಧ್ಯದಲ್ಲಿ ಇತ್ತು, ಲೂಯಿಯಾ ಮಧ್ಯದಲ್ಲಿ ಇತ್ತು. ಯಾರ ಹತ್ರ ಈ ಥರ ವಿಚಾರ ಭೇದ? ಅದು ವಿಚಾರ ಭೇದ ಇರಬಾರ್ದು, ಮನಭೇದ
ಅಲ್ಲ, ಪರಸ್ಪರ ಒಂದಷ್ಟು ಹೇಳಿಕೆಗಳು ಅವರೇ ಪಕ್ಷದಲ್ಲಿ ಗೊಂದಲ ಉಂಟು ಮಾಡುವ ಅಂತ.
ಏನಿಲ್ಲ. ನಾನು ನಿಮ್ಗೆ ಹೇಳ್ದಲ್ಲ, ನನಗೆ ವಿಶ್ವಾಸ ಇದೆ. ಕೋಟ್ಯಾಂತರ BJP ಕಾರ್ಯಕರ್ತರು ಅಹರ್ನಿಶಿ ಈ ಪಕ್ಷಕ್ಕೋಸ್ಕರ ಮಾಡ್ತಾಯಿದ್ದಾರೆ. ನಾನು 44 ವರ್ಷ ಆಯ್ತು ಈ ಪಕ್ಷದ ಕೆಲಸ ಮಾಡ್ತಾ. ಇವತ್ತು ಕೂಡ ನಾವು ಒಪ್ಕೊಂಡಿರುವಂಥದ್ದು ನಮ್ಮ ವಿಚಾರವನ್ನು, ನಮ್ಮ ಧ್ಯೇಯವನ್ನು, ನಮ್ಮ ಸಿದ್ಧಾಂತವನ್ನು ಒಪ್ಕೊಂಡಿರ್ತಕ್ಕಂಥದ್ದು ಕೋಟ್ಯಾಂತರ ಕಾರ್ಯಕರ್ತರಿದ್ದಾರೆ. ಅವರ ಆ ಕಾರ್ಯದ ಮುಂದೆ ಇದ್ಯಾವುದು ನಗಣ್ಯ, ಯಾವ ನಾಯಕತ್ವನೂ ದೊಡ್ಡದಲ್ಲ. ಕಾರ್ಯಕರ್ತ ಅಂತಕ್ಕಂಥದ್ದು ನಮ್ಮ BJPಲಿ ದೊಡ್ಡ ಸಂಗತಿ.
ವಿಜೇಂದ್ರ ಅವರ ನಾಯಕತ್ವವನ್ನೇ ಒಪ್ಕೊಳ್ಳೋಕೆ ರೆಡಿ ಇಲ್ವಲ್ಲ ಸರ್ ತುಂಬಾ ಜನ.
ಯಾವಾಗ ಶಮನ ಆಗುತ್ತೆ ಸರ್?
ಏನು ಸರ್?
ವಿಜೇಂದ್ರ ಅವರ ನಾಯಕತ್ವವನ್ನೇ ಒಪ್ಕೊಳ್ಳೋಕೆ ರೆಡಿ ಇಲ್ವಲ್ಲ.
ಹಾಗೇನಿಲ್ಲ ಸರ್. ನೋಡಿ, ವಿಜಯೇಂದ್ರ ಅವರು ನಮ್ಮ ರಾಜ್ಯದ ಅಧ್ಯಕ್ಷರು. ಕಳೆದ ಒಂದು ವರ್ಷದಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ಪಕ್ಷವನ್ನು ಸಂಘಟನೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹಳ ದೊಡ್ಡ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಿದ್ದಾರೆ. ನನ್ನ ಜೊತೆ ಅವರು 1988ನೇ ಇಸ್ವಿ ನಾನು ಯುವ ಮೋರ್ಚಾ ನನ್ನ ಜೊತೆ ಕೆಲಸ ಮಾಡಿದ್ದಾರೆ. 88ನೇ ಇಸ್ವಿಯಿಂದ ನನ್ನ ಜೊತೆ ಕೆಲಸ ಮಾಡಿದ್ದಾರೆ ಅವರು. ಅರ್ಥ ಆಯ್ತಾ? ಅವರು ಬರೀ ಯಡಿಯೂರಪ್ಪನವ್ರ ಮಗ ಅನ್ನೋದಕ್ಕಿಂತ ಒಬ್ಬರು ಕಾರ್ಯಕರ್ತ ಅಂತಕ್ಕಂಥದ್ದು ವಿಶೇಷ, ಗೊತ್ತಾಯ್ತಾನೆ. ಅವರು ಕಾರ್ಯಕರ್ತರು 30-40 ವರ್ಷ ಪಕ್ಷದ ಜೊತೆ ಜೋಡಣೆ ಮಾಡ್ಕೊಂಡು ಈ ಥರ ಯಾರೋ ಪ್ಯಾರಾಚೂಟಲ್ಲಿ ಬಂದು ಹಾಕಿಲ್ಲ. ಈಗ ಪ್ರಿಯಾಂಕಾ ಪ್ಯಾರಾಚೂಟಿಂದ ಯಾರನ್ನೂ ಡ್ರಾಪ್ ಮಾಡಿಲ್ಲ, ಎಲ್ಲರೂ ಪಕ್ಷದೊಳಗಡೆನೆ ಕೆಲಸ ಮಾಡಿರುವಂಥದ್ದು.
ಇದು ಆಂತರಿಕದ ಯಾವಾಗ ಶಮನ ಆಗುತ್ತೆ ಸರ್ ನಿಮಗೆ?
ಇನ್ನೊಂದು ತಿಂಗಳಲ್ಲಿ BJPಯ ಈ ಎಲ್ಲ ಏನು ತಾವು ಹೇಳ್ತಿರೋದು ಏನು ಆಂತರಿಕ ಇದೆ, ಎಲ್ಲ ಸಮಸ್ಯೆಗಳು ಒಂದು ಪರಿಹಾರ ಸಿಗುತ್ತೆ.
ಸರ್, ಸದಾನಂದ ಗೌಡರು ಇವತ್ತು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ಯಾರು ಬಿಜೆಪಿಯಲ್ಲೇ ಇಟ್ಕೊಂಡು ಅಥವಾ ಬಿಜೆಪಿಯ ವಿರುದ್ಧವಾಗಿ ಮಾತಾಡ್ತಾರೆ ಅವ್ರ ಮೇಲೆ ಪಕ್ಷ ಕ್ರಮ ತಗೋಬೇಕು ಅಂತೇಳಿ ನೇರವಾಗಿ ಯತ್ನಾಳ್ ಟೀಮ್ ಅವ್ರ ಬಗ್ಗೆ ಮಾತಾಡಿದ್ದಾರೆ ಸರ್.
ಇದನ್ನು ಹಿರಿಯರು ತಾವು ಹೇಳಿದ್ದನ್ನು ನಮ್ಮ ಹಿರಿಯರು ಗಮನಿಸ್ತಾರೆ ಬಿಡಿ ಸರ್.
ಅದೇ ನಿಮ್ಮ ಅಭಿಪ್ರಾಯ, ಯಾಕೆ ನೀವು ವಕ್ತಾರರಿದ್ದೀರಲ್ಲ ಅದಕ್ಕೆ ಕೇಳ್ತಾ ಇರೋದು.
ಅಲ್ಲ, ನಾನು ವಕ್ತಾರನೂ ಇದ್ದೆ, ನಾನು ಮುಖ್ಯ ವಕ್ತಾರನೂ ಇದ್ದೆ. ನಾನು ಹೇಳ್ತೀನಿ ಕೇಳಿ, ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇದರಲ್ಲಿ BJPಕ್ಕಿಂತ ದೊಡ್ಡದು ಯಾರಿಲ್ಲ, BJPಕ್ಕಿಂತ ಪಕ್ಷಕ್ಕಿಂತ ಯಾರೂ ದೊಡ್ಡವರಲ್ಲ, ಯಾರೂ ದೊಡ್ಡವರಲ್ಲ. ಪಕ್ಷ ಅಂತಕ್ಕಂಥದ್ದನ್ನೇ ತಾಯಿ ಅನ್ನುವಂಥ ಭಾವದಲ್ಲಿ ಎಲ್ಲ ಕೆಲಸ ಮಾಡಬೇಕು. ನಾನು ಹೇಳಿದ್ನಲ್ಲ, ಮನಭೇದ ಬೇಕಾದ್ರೆ ಇಟ್ಕೊಳ್ಳಿ, ಆದರೆ ವಿಚಾರ ಭೇದ ಇರ್ಬೋದು. ನಾವೆಲ್ಲ ಒಂದು ವಿಚಾರಕ್ಕೋಸ್ಕರ ಕೆಲಸ ಮಾಡ್ತಿರುವಂಥವ್ರು, ಆ ವಿಚಾರದೊಳಗಡೆ ಎಲ್ಲರೂ ಕೆಲಸ ಮಾಡಬೇಕು. ಅದೇ BJPಯ ಒಂದು ಅನುಶಾಸನ, ಶಿಸ್ತು.